ಬೆಳ್ಳುಳ್ಳಿ ಕಬಾಬ್, ಬೆಳ್ಳುಳ್ಳಿ ಕಬಾಬ್,
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಮ್ಮನೇಲೂ ಅದೇ ಬೆಳ್ಳುಳ್ಳಿ ಕಬಾಬ್ ಮಾಡು ಬೆಳ್ಳುಳ್ಳಿ ಕಬಾಬ್ ಮಾಡು ಅಂತ. ಇವತ್ತು ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂತ ಚಿಕನ್ ತಗೊಂಡು ಬಂದಿದ್ದೀನಿ. ನಿಶಾಲ್ಗೆ ಬೆಳ್ಳುಳ್ಳಿ ಕಬಾಬ್ ತಿನ್ನಲೇಬೇಕಂತೆ ಇವತ್ತು, ಅದಕ್ಕೆ ಇವತ್ತು ಮಾಡಿಬಿಡ್ತೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ.
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಮಾಡೋದಕ್ಕೆ ನಾನಿಲ್ಲಿ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕೋಬೇಕು. ನಾನಿಲ್ಲಿ ಎರಡು ದೊಡ್ಡ ದೊಡ್ಡದು ಗೆಡ್ಡೆ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಒಂದು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ. ಖಾರಕ್ಕೆ ನಾನೊಂದು ಏಳೆಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದೇನು ಅಷ್ಟು ಖಾರ ಇಲ್ಲ, ಅದರಿಂದ ಒಂದು ಏಳೆಂಟು ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಮೆಣಸು ತೊಗೊಂಡಿದ್ದೀನಿ. ಒಂದು ಎರಡು ಮೂರು ಚ ಪೀಸಷ್ಟು ಚಕ್ಕೆ, ಒಂದು ಎರಡು ಮೂರು ಪೀಸಷ್ಟು ಲವಂಗ, ಆಮೇಲೆ ಒಂದು ಚಿಕ್ಕ ಪೀಸಷ್ಟು ಇದು ನಕ್ಷತ್ರ ಹೂವು ಅಂತೀವಲ್ಲ ಅದು ಚಿಕ್ಕದೊಂದು ಪೀಸ್ ಅದರಲ್ಲಿ ಮುರ್ಕೊಂಡಿದ್ದೀನಿ. ಒಂದರಲ್ಲಿ ಒಂದು ಪೀಸ್ ಮುರ್ಕೊಂಡಿದ್ದೀನಿ. ಮತ್ತು ಮರಾಠಿ ಮೊಗ್ಗು ಒಂದು ತೊಗೊಂಡಿದ್ದೀನಿ. ಯಾಕೆಂದರೆ ನಾವು ಇದಕ್ಕೆ ಗರಂ ಮಸಾಲೆ ಏನು ಬಳಸಲ್ಲ, ಇದಿಷ್ಟೇ ಹಾಕಿ ಮಾಡೋದು. ಮತ್ತು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ರುಬ್ಕೋಬೇಕು. ಇವಾಗ ಒಂದು ಮಿಕ್ಸರ್ ಜಾರ್ಗೆ ಇದನ್ನೆಲ್ಲ ಹಾಕ್ಕೊಂಬಿಡೋಣ. ಈ ಕೊತ್ತಂಬರಿ ಸೊಪ್ಪನ್ನ ಈ ಕೊತ್ತಂಬರಿ ಸೊಪ್ಪನ್ನ ನೀವು ಬೇಕಿದ್ರೆ ಸಣ್ಣದಾಗಿ ಕಟ್ ಮಾಡಿ ಹಾಕೋಬೋದು, ಇಲ್ಲಾಂದರೆ ರುಬ್ಕೊಬಿಡ್ಬೋದು. ರುಬ್ಕೊಂಡ್ರೆ ಸ್ವಲ್ಪ ಗ್ರೀನ್ ಕಲರಲ್ಲಿ ಬರುತ್ತೆ. ನಿಶಾಲ ಬಾ, ಬೆಳ್ಳುಳ್ಳಿ ಕಬಾಬ್ ಮಾಡೋಣ. ಅವನ್ ರಾಹುಲ, ನೀನ್ ನಿಶಾಲ.
ಕೊಡವ ಇಲ್ಲಿ
ಬೆಳ್ಳುಳ್ಳಿ ಕಬಾಬ್.
ರಾಹುಲ, ರುಬ್ಕೊಡಪ್ಪ.
ನಿಶಾಲ ರುಬ್ಕೊಡಪ್ಪ.
ಎಲ್ಲಿದ್ಯಪ್ಪ?
ನಿಶಾಲ ಒಂಚೂರು ಅಲ್ಲಾಡಿಸ್ಬಾರಪ್ಪ. ನಿಶಾಲ,
ರಾಹುಲ ಅಲ್ಲಾಡ್ಸಪ್ಪ.
ಏ ನಮ್ಮನೇಲೂ ರಾಹುಲ್ ಇದ್ದಾನೆ, ನಮ್ಮ ಅಕ್ಕನ ಮಗ.
ಏನಲ್ಲ, ಫೋನಲ್ಲ, ಕರಿಮಣಿ ಮಾಲೀಕ ರಾಹುಲ.
ನಾನಿಲ್ಲಿ ಮೂರ್ ಸ್ಪೂನ್ ಅಷ್ಟು ಕಾರ್ನ್ಫ್ಲೋರ್ ಹಾಕೊಂಡಿದೀನಿ. ಒಂದ್ ಎರಡ್ ಸ್ಪೂನ್ ಅಷ್ಟು ಮೈದಾ ಹಿಟ್ಟು ಹಾಕೊಳ್ಳೋಣ. ಚಿಕ್ಕದೊಂದ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟು. ನಿಶಾಲು, ನನ್ ಮಗನ ಹೆಸರು ನಿಶಾಲು, ಅವನ ಹೆಸರು ರಾಹುಲ್.
ಹಾ,
ನಾವು ರುಬ್ಬಿರೋ ಇಲ್ಲಿ ಪಕ್ಕದಲ್ಲಿ ಬೋರ್ ತೆಗಿಸ್ತಾ ಇದ್ದಾರೆ, ಅದೇ ಸೌಂಡ್ ಸ್ವಲ್ಪ ಜಾಸ್ತಿ. ಈ ರುಬ್ಬಿರೋ ಮಸಾಲೆನ ಇದಕ್ಕೆ ಹಾಕೊಂಡ್ಬಿಡೋಣ.
ಇದಕ್ಕೂ ಮಾತ್ರ ರಾಹುಲ್ ಅಂತ ಕರಿಬೇಡ, ನೀವೇ ಮಾಡ್ಕೊ.
ರಾಹುಲ್, ನಿಶಾಲ
ಹಾ,
ಅಲ್ಲಾಡ್ಸಪ್ಪ ಇದನ್ನ.
ಕೊಡಮ್ಮ.
ಒಂಚೂರು ಕೆಳಗ್ ಚೆಲ್ಬಾರ್ದಪ್ಪ, ನೀರೇನು ಬೇಡ ಇದಕ್ಕೆ, ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದ್ ಸ್ಪೂನ್ ಅಷ್ಟು ನಿಂಬೆಹಣ್ಣಿನ ರಸ ಹಾಕಿದೀನಿ.
ಹಾಕು ಮೊಸರು.
ಒಂದ್ ನಾಲ್ಕು ಸ್ಪೂನ್ ಅಷ್ಟು ಮೊಸರು ಹಾಕೊಂಡಿದೀನಿ. ಇವಾಗ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಾ ಇದ್ದೀನಿ.
ಓ ಜಾಸ್ತಿ ಹಾಕ್ಬೇಡ ಅಮ್ಮ.
ಸ್ಪೂನ್ ಅಷ್ಟು ಅರಿಶಿನ ಪುಡಿ.
ಇದೆಲ್ಲ ಹಾಕ್ತಾರ?
ಹ್ಮ್ ನಾನೇನು ಅವ್ರು ಕಾಪಿ ಮಾಡಿ ಮಾಡ್ತಾ ಇಲ್ಲ, ನನ್ಗೆ ಹೆಂಗ್ ಬೇಕೋ ಹಂಗ್ ಮಾಡ್ತಾ ಇದ್ದೀನಿ. ಅಂದ್ರೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಬೆಳ್ಳುಳ್ಳಿ ಕಬಾಬ್, ಪುದೀನ ಜಾಸ್ತಿ ಹಾಕಿದ್ರೆ ಪುದೀನ ಕಬಾಬ್, ಕೊತ್ಮಿರಿ ಜಾಸ್ತಿ ಹಾಕಿದ್ರೆ ಕೊತ್ಮಿರಿ ಕಬಾಬ್. ಅಷ್ಟೇ ಅಲ್ವಾ ನಿಶಾಲ?
ಅಯ್ಯಪ್ಪ, ನಿಮ್ದು ಬೇರೆ ಬೆಳ್ಳುಳ್ಳಿ ಕಬಾಬು.
ಇಲ್ಲ, ಎಲ್ಲ ಒಂದೇ. ಇಲ್ಲಿ ಚಿಕನ್ ತಗೊಂಡಿದ್ದೀನಿ ಒಂದ್ ಅರ್ಧ ಕೆಜಿ ಅಷ್ಟು. ಇದ್ರಲ್ಲಿ ನೀರೆಲ್ಲ ಬಿಟ್ಕೊಂಡಿದ್ರೆ ನೀರ್ ಹಾಕೋಬಾರ್ದು, ಬರೀ ಚಿಕನ್ ಮಾತ್ರ ಹಾಕೊಳ್ಳೋಣ. ಇವಾಗ ಇದನ್ನ ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳೋಣ. ನೀರ್ ಮಾತ್ರ ಹಾಕೋಬಾರ್ದು. ನೀರ್ ಹಾಕೊಂಡ್ರೆ ಕಬಾಬ್, ಯಾವ್ದೇ ರೀತಿ ಕಬಾಬ್ ಮಾಡಿ ನೀವು ನೀರ್ ಹಾಕೊಂಡ್ರೆ ತೆಳ್ಳಗಾಗ್ಬಿಡುತ್ತೆ, ಮಸಾಲೆ ಹಿಡಿಯಲ್ಲ. ಇದಕ್ ನೀವು ಬೇಕಿದ್ರೆ ಮೊಟ್ಟೆನೂ ಹಾಕೋಬಹುದು. ನೋಡಿ ಆಯ್ತು, ಇಷ್ಟೇನೆ ಇದು. ಇದನ್ನ ಅಟ್ಲೀಸ್ಟ್ ಒಂದ್ ಅವರ್ ಆದ್ರೂ ಇಡ್ಬೇಕು. ಟೈಮ್ ಇಲ್ಲ ಅಂತಂದ್ರೆ ಒಂದ್ ಅರ್ಧ ಗಂಟೆನಾದ್ರೂ ಇದನ್ನ ಫ್ರಿಜ್ ನಲ್ಲಿ ಇಟ್ಕೊಳ್ಳೋಣ, ಬೇಗ ಮ್ಯಾರಿನೇಷನ್ ಆಗಿ.
ರಾಹುಲ ಬಂದ ಫ್ರಿಜ್ಗೆ ಬೇಕು ಬನ್ನಿ.
ಕೆಳಗಿಡು ಕೆಳಗಿಡು.
ಫ್ರಿಜ್ ಜಾಗನೇ ಇಲ್ಲಪ್ಪ.
ಬೆಳ್ಳುಳ್ಳಿ ಕಬಾಬ್ ಬೆಳ್ಳುಳ್ಳಿ ಕಬಾಬ್ ಅಂತ ಅಂದು ಅಂದು ಎಲ್ಲೋ ಹೋದ್ರು ಬೆಳ್ಳುಳ್ಳಿ ಕಬಾಬ್ ಅವರು. ಇವಾಗ ಇದು ಅರ್ಧ ಗಂಟೆ ಬಿಟ್ಟಿದ್ದೆ ನಾನು, ಅರ್ಧ ಗಂಟೆಗೆ ಸ್ವಲ್ಪ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಲಾಸ್ಟಿಗೆ ಸ್ವಲ್ಪ ಕಸ್ತೂರಿ ಮೇಥಿ ಹಾಕೊಳ್ಳೋಣ. ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಲಾಸ್ಟಿಗೆ ಹಾಕೊಳ್ಳೋದ್ರಿಂದ ಘಮ ಚೆನ್ನಾಗಿರುತ್ತೆ, ಮತ್ತೆ ಜಾಸ್ತಿ ಕಸ್ರೇನು ಬಿಡಲ್ಲ ಇದು. ಎಣ್ಣೆ ಸ್ವಲ್ಪ ಬಿಸಿ ಆದ್ಮೇಲೆ ಇದನ್ನ ಒಂದೊಂದೇ ಎತ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಹದವಾಗಿ ಕಾಯ್ದಿರ್ಬೇಕು, ಜಾಸ್ತಿನೂ ಬಿಸಿ ಆಗಿರ್ಬಾರ್ದು, ಮತ್ತೆ ಕಾಯ್ದೇನೂ ಇರ್ಬಾರ್ದು, ಮೀಡಿಯಂ ಆಗಿ ಹೀಟ್ ಆಗಿರ್ಬೇಕು. ನೋಡಿ ಮಸಾಲೆ ಎಲ್ಲ ಎಷ್ಟು ಚೆನ್ನಾಗಿ ಹಿಡ್ದಿದೆ. ನೀವು ನೀರ್ ಹಾಕ್ದೆ ಕಲ್ಸ್ಕೋಬೇಕು, ಅವಾಗ ಚೆನ್ನಾಗಿ ಹಿಡಿಯುತ್ತೆ. ಇಲ್ಲಾಂದ್ರೆ ನೀರ್ ಬಿಟ್ಬಿಟ್ರೆ ಚೆನ್ನಾಗಿರಲ್ಲ, ಮಸಾಲೆ ಎಲ್ಲ ನೀರ್ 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 ಆಗಿರುತ್ತೆ.
ಇದು ನೋಡಿ, ಚೆನ್ನಾಗಿ ಒಂದ್ ಕಡೆ ಫ್ರೈ ಆದ್ಮೇಲೆ ಇನ್ನೊಂದ್ ಕಡೆ ತಿರ್ಗಿಸಾಕೋಬೇಕು. ಹಾಕಿದ ತಕ್ಷಣ ತಿರ್ಗಿಸ್ಬಾರ್ದು. ಏ ಎಣ್ಣೆ ಹತ್ರ ಬರ್ಬೇಡಪ್ಪ ನಿಶಾಲ, ಎಣ್ಣೆ ಹತ್ರ ಬರ್ಬೇಡ. ಅವನ್ ರಾಹುಲ, ನಿನ್ ನಿಶಾಲ.
ನೋಡಿಲ್ಲ.
ಅಯ್ಯೋ ಎಣ್ಣೆ ಬೇಡಮ್ಮ, ಎಣ್ಣೆ ಹತ್ರ ಎಲ್ಲ ಬೇಡ, ಮಿಕ್ಸಿಂಗ್ ಅಷ್ಟೇ ನಿನ್ ಕೆಲ್ಸ. ನೀನಿನ್ನೂ ಸ್ವಲ್ಪ ದೊಡ್ಡವನಾಗ್ಬೇಕು. ನಿಶಾಲ, ನಿಶಾಲ ನೋಡಿ, ನಿಶಾಲ್ ನನ್ನಷ್ಟುದ್ದ ಬಂದಿದ್ದಾನ? ಇನ್ನೂ ಬಂದಿಲ್ಲ.
ಮಾಡು.
ನಾನೇ ಉದ್ದ, ಇಲ್ಲ, ನಾನೇ ಉದ್ದ ಇದ್ದೆ. ನಿಶಾಲ್ ಇನ್ನೂ ನನ್ನಷ್ಟು ಹೈಟ್ ಬಂದಿಲ್ಲ. ಸೆವೆಂತ್ ಸ್ಟ್ಯಾಂಡರ್ಡ್ ಅಸಲ್ ನಾನು ನಿಶಾಲ್ಗಿಂತ ಉದ್ದ ಇದ್ದೆ.
ಹಾ, ಮತ್ತೆ ಎಷ್ಟು ಧೈರ್ಯ?
ಇವಾಗ ವಯಸ್ಸಾಯ್ತಲ್ಲ, ವಯಸ್ಸಾದ್ಮೇಲೆ ಕುಳ್ಳಗಾಗ್ಬೋದು.
ಫೋನಲ್ಲ ನೀನಲ್ಲ.
ನಮ್ಮನೇಲಿ ಒಬ್ಬ ರಾಹುಲ್ ಇದ್ದಾನೆ, ನಮ್ಮ ಅಕ್ಕನ ಮಗ. ಮೊನ್ನೆ ರೀಸೆಂಟ್ ಆಗಿ ಮದ್ವೆ ಆಯ್ತು ಅವನು, ರಂಜಿತಾ ವಿಟ್ಸ್ ರಾಹುಲ್ ಅಂತ. ನಾನು ಶಾರ್ಟ್ಸ್ ಹಾಕಿದ್ದೀನಿ, ವಿಡಿಯೋಸ್ ಹಾಕಿದ್ದೀನಿ. ಚೆನ್ನಾಗಾಯ್ತು ಮದ್ವೆ ಎಲ್ಲ. ಇಬ್ರು ಜೋಡಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇಬ್ರದ್ದು ಜೋಡಿ ಅಷ್ಟೇ ತುಂಬಾ ಚೆನ್ನಾಗಿದೆ. ಲವ್ ಮ್ಯಾರೇಜ್ ಅವ್ರದ್ದು, ಅರ್ಜೆಂಟಲ್ಲಿ ಮಾಡಿದ್ದು, ಅದರಿಂದ ಸಿಂಪಲ್ ಆಗಿ ಮದ್ವೆ ಮಾಡಿದ್ರು. ಆಮೇಲೆ ನಾವು ಮದ್ವೆಗೆ ಹೋಗಿದ್ವಿ, ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿದೀವಿ, ನಿಮ್ಗೂ ಇಷ್ಟ ಆಯ್ತು ಅಂತ ಅನ್ಸುತ್ತೆ. ಅವನ ಹೆಸರು ರಾಹುಲ್ ರಂಜಿತಾ, ರಾಹುಲ್ ವಿಟ್ಸ್ ರಂಜಿತಾ. ಏನಾಯ್ತು?
ಅಲ್ಲಾಡಿಸ್ತಿದ್ದೀನಿ.
ಆಹಾ, ಸ್ಮೆಲ್ಗೆ ತಡಿಯಕ್ಕಾಗ್ತಿಲ್ಲ. ಬೆಳ್ಳುಳ್ಳಿ ಕಬಾಬ್.
ನಾನು ಕೂತಿದ್ದೆ ಕ್ಲಾಸಲ್ಲಿ.
ಆಕ್ಚುಲ್ ಆಗಿ ಏನ್ ಹೇಳ್ಬೇಕು ಅಂದ್ರೆ, ನಾನ್ ಮುಂಚೆಯಿಂದನೂ ಈ ಬೆಳ್ಳುಳ್ಳಿ ಕಬಾಬು, ಪುದೀನ ಕಬಾಬು, ಕೊತ್ತಂಬರಿ ಕಬಾಬು ಇವೆಲ್ಲ ಮಾಡ್ತಾನೆ ಇದ್ವಿ. ಆದ್ರೆ ವಿಡಿಯೋಸ್ ಹಾಕ್ತಿರ್ಲಿಲ್ಲ. Normal kebab, red colour kebab ಮಾಡ್ತೀವಲ್ಲ ಅದಷ್ಟೇ ಹಾಕ್ತಿದ್ವಿ. ಎಲ್ಲಾನು ಗೊತ್ತಿರುತ್ತೆ ಎಲ್ಲರಿಗೂ. ಇದನ್ನೆಲ್ಲ ಏನ್ ಅಪ್ಲೋಡ್ ಮಾಡೋದು, ಒಂಚೂರ್ ಚೂರ್ ಚೇಂಜಸ್ ಇರುತ್ತೆ. ಮಾಮೂಲಿ ಮಸಾಲೆನೇ ಹಾಕ್ತಿವಿ, ಆದ್ರೆ ಪುದೀನ ಹಾಕೋ ಕಡೆ ಕೊತ್ತಂಬರಿ ಹಾಕಿರ್ತೀವಿ, ಇಲ್ಲಾಂದ್ರೆ ಪುದೀನ ಹಾಕಿರ್ತೀವಿ, ಈ ತರ ಹಾಕಿ ಮಾಡಿರ್ತೀವಿ. ಸ್ವಲ್ಪ ಟೇಸ್ಟ್ ಮಾತ್ರ ಚೇಂಜ್ ಬರುತ್ತೆ ಅಷ್ಟೇ ಅದು. ಅದನ್ನೆಲ್ಲ ಏನ್ ವಿಡಿಯೋ ಅಪ್ಲೋಡ್ ಮಾಡೋದು ಅಂತ ಹೇಳಿ ನಾನು ಹಾಕ್ತಿರ್ಲಿಲ್ಲ. ಇವೆಲ್ಲ ನಮ್ದು ಓಲ್ಡ್ ರೆಸಿಪಿಗಳಿವೆಲ್ಲ. ನಮ್ಮ ಮನೇಲಿ ಹೇಳ್ಬೇಕು ಅಂದ್ರೆ ನನ್ನ ಮಗನ್ಗೆ ಕಬಾಬೇ ಬೇಕಿರೋದು. ಅವನು ಸಾರೆಲ್ಲ ಮಾಡಿದ್ರೆ ತಿನ್ನಲ್ಲ ಕಬಾಬ್. ನಾವು ನಾನ್ ವೆಜ್ ಮಾಡ್ದಾಗೆಲ್ಲ ಕಬಾಬ್ ಮಾಡ್ಬೇಕು ಅವನ್ಗೆ. ಅದರಿಂದ ಒಂದೇ ತರ ಕಬಾಬ್ ಮಾಡಲ್ಲ, ಯಾವಾಗ್ಲೂ ಸಾರಿ ಸಾರಿ ಮಾಡ್ದಾಗೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಕಬಾಬೇ ಮಾಡೋದು. ಇವಾಗ ಇದು ಬೆಳ್ಳುಳ್ಳಿ ಕಬಾಬ್ ತುಂಬಾ ಹಿಟ್ಟಾದ್ಮೇಲೆ ನಾವು ಹಾಕೋಣ, ಈ ಬೆಳ್ಳುಳ್ಳಿ ಕಬಾಬ್ ವಿಡಿಯೋ ವೈರಲ್ ಆಯ್ತಲ್ಲ, ಅದರಿಂದ ನಾನು ಟ್ರೈ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನೋಡಿ, ಶಂಖದಿಂದ ಬಂದ್ರೇನೆ ತೀರ್ಥ ಅಂತ ಹಂಗೆ ಅಲ್ವಾ ನಿಶಾಲ್?
ನಾನು ಗಾದೆ ಮಾತೆಲ್ಲ ಬರಲ್ಲ, ಏನಿದ್ರು ನೀನು ಅಜ್ಜಿ ಗೊತ್ತಿರ್ಬೇಕಷ್ಟೆ.
ಅಜ್ಜಿ ಅಜ್ಜಿ ಮಿಸ್ ಮಾಡ್ಕೊಂತೀಯಲ್ಲ ನೀನು?
ಊರಿಗೆ ಹೋಗೋಣ, ಸಮ್ಮರ್ ನೋಟಿಫಿಕೇಶನ್ಸ್ ಇನ್ನೂ ಬಂದಿಲ್ಲ.
ಪಾರ್ವತಿ ಇಲ್ಲೇ ಒಂದು ಹಾಯ್ ಮಾಡ್ಬಿಡು, ಹಾಯ್ ಅಜ್ಜಿ. ನೋಡಿ, ಇದು ಎಣ್ಣೆ ನಾವು ಎಣ್ಣೆಗೆ ಹಾಕಿದ ತಕ್ಷಣ ನೊರೆ ಎಲ್ಲ ಬರುತ್ತಲ್ಲ, ನೊರೆ ಎಲ್ಲ ಕಮ್ಮಿ ಆದಮೇಲೆ ಇವಾಗ ನೋಡಿ ಇದೆಲ್ಲ ಬೆಂದಿರುತ್ತೆ ಅಂತ. ನೊರೆ ಕಮ್ಮಿ ಆದರೆ ಬೆಂದಿರುತ್ತೆ ಅಂತ ಅರ್ಥ. ಜಾಸ್ತಿನೂ ಬೇಯಿಸೋಕೆ ಹೋಗ್ಬಾರ್ದು, ಒಂಥರ ರಬ್ಬರ್ ಥರ ಆಗ್ಬಿಡುತ್ತೆ. ನೋಡಿ, ಇಷ್ಟು ಬೆಂದರೆ ಸಾಕು. ಇದು ಒಳ್ಳೆ ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ ಕಬಾಬು. ಇದಕ್ಕೊಂದು ಸ್ವಲ್ಪ ಮೊಟ್ಟೆ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಗರಿ ಗರಿಯಾಗಿ. ನಾನು ಮೊಟ್ಟೆ ಇರಲಿಲ್ಲ, ಅದರಿಂದ ಮೊಟ್ಟೆ ಹಾಕ್ಕೊಂಡಿಲ್ಲ. ನೀವು ಮೊಟ್ಟೆ ಬೇಕಿದ್ರೆ ಇದ್ರ ಜೊತೆ ಸೇರಿಸ್ಬೋದು. ಆ ಕೆ ಎಫ್ ಸಿ ಚಿಕನ್ ಬರುತ್ತೆ ನೋಡಿ, ಅದಕ್ಕಿಂತ ಚೆನ್ನಾಗಿರುತ್ತೆ ಇದು. ಎರಡೂ ಕಡೆ ಚೆನ್ನಾಗಿ ಬೆಂದಮೇಲೆ ತೆಗ್ದಿಟ್ಕೋಬೇಕು. ಇಷ್ಟೇ ಇದು, ತುಂಬ ಈಸಿ. ಒಂದು ಅರ್ಧ ಗಂಟೆ ಟೈಮ್ ಕೊಡ್ಬೇಕು ಅದಕ್ಕೆ ರೆಸ್ಟಿಂಗ್ಗೆ. ಬಾ
ಬೆಳ್ಳುಳ್ಳಿ ಕಬಾಬ್.
ಬೆಳ್ಳುಳ್ಳಿ ಕಬಾಬ್ ಬಿಸಿನಾ? ಊದು ಊದು. ಹ್ಮ್
ಫಸ್ಟ್ ನಾನು ಈ ಬೆಳ್ಳುಳ್ಳಿ ಕಬಾಬ್ ನನ್ಗೆ ಹೆಂಗೆ ಗೊತ್ತಾಯ್ತು ಅಂದರೆ, ಕ್ಲಾಸ್ಮೇಟ್ ಇದ್ದಾನೆ, ಅವನು ಏ ನಿಂಗೆ ಬೆಳ್ಳುಳ್ಳಿ ಕಬಾಬ್ ಗೊತ್ತಾ ಅಂತ. ನಾನು ಹೇಳಿಲ್ಲ ಅಂದರೆ, ಏನಿಲ್ಲ ಕಣೋ, ಅದೇ ಒಬ್ಬ ಶೆಫ್ ಇರ್ತಾನೆ ಆಯಿತಾ, ಚಂದ್ರು ಅಂತ, ಅವನಿಗೊಬ್ಬ ಅಸಿಸ್ಟೆಂಟು ರಾಹುಲ್, ಅವನು ಒಬ್ಬ ಅಸಿಸ್ಟೆಂಟು, ಅವರಿಬ್ಬರು ಸೇರ್ಕೊಂಡು ಈ ಬೆಳ್ಳುಳ್ಳಿ ಕಬಾಬ್ ಮಾಡಿದ್ರು. ಅದು ಇನ್ಸ್ಟಾಗ್ರಾಮು ಯೂಟ್ಯೂಬಲ್ಲೆಲ್ಲ ಹಾಕಿ ಫೇಮಸ್ ಮಾಡಿದ್ರು. ನಾನು ಯೂಟ್ಯೂಬಲ್ಲಿ ಇದೆಯಾ ಅಂದೆ, ಹ್ಞೂ ಇದೆ ಅಂದೆ. ನೋಡಿದಾಗ ಓ ಇದಾ ಬೆಳ್ಳುಳ್ಳಿ ಕಬಾಬ್.
ಅವತ್ತಿಂದ ನಾನು ತಲೆ ತಿಂತಿದ್ದಾನೆ, ಅಮ್ಮ ಬೆಳ್ಳುಳ್ಳಿ ಕಬಾಬ್, ಅಮ್ಮ ಬೆಳ್ಳುಳ್ಳಿ ಕಬಾಬ್, ಅಮ್ಮ ಬೆಳ್ಳುಳ್ಳಿ ಕಬಾಬ್. ಇವಾಗ ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಟ್ಟಿದ್ದೀನಿ, ಅವ್ನಿಗೆ ತುಂಬ ಇಷ್ಟ ಆಯಿತು. ತುಂಬ ಕ್ರಿಸ್ಪಿಯಾಗಿದೆ ಈ ಮೇಲ್ಗಡೆ ಎಲ್ಲ, ಆ ಲೇಯರು ತುಂಬ ಚೆನ್ನಾಗಿ ಬಂದಿದೆ. ಇದು ನನಗೇನು ಹೊಸ ರೆಸಿಪಿ ಅಂತ ಅನ್ನಿಸ್ತಿಲ್ಲ, ಯಾಕೆಂದರೆ ನಾವು ಯಾವಾಗಲೂ ಇದನ್ನು ಟ್ರೈ ಮಾಡೋದೆ. ನಾನು ಇದೇ ಥರನೇ ಎಲ್ ಇದೇ ಥರನೇ ನಾನು ಹೊರಗಡೆಯಿಂದ ತಂದು ಪ್ಯಾಕೆಟ್ಸ್ ಯೂಸ್ ಮಾಡೋದು ಕಡಿಮೆ, ಮನೆಯಲ್ಲೇ ಇರೋ ಇಂಗ್ರೀಡಿಯೆಂಟಲ್ಲೇ ಮಾಡೋದು ಜಾಸ್ತಿ. ಇನ್ಮೇಲೆ ಎಲ್ಲರೂ ಈ ರೆಡ್ ಕಬಾಬ್ ಬಿಟ್ಬಿಟ್ಟು ಈ ಥರ ಮನೆಯಲ್ಲೇ ಹೋಮ್ ಮೇಡ್ ಕಬಾಬ್ಸೇ ಮಾಡ್ತಾರೆ ಎಲ್ಲರೂ. ಇದು ಖಾಲಿ ಆಗೋವರೆಗೂ ನಿಶಾಲ್ ಬ್ಯುಸಿನೇ ಇನ್ನ. ನಮಗಂತೂ ಈ ರೆಸಿಪಿ ತುಂಬ ಇಷ್ಟ ಆಯಿತು. ಈ ರೆಸಿಪಿ ನೀವು ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, thank you.